ನಮಸ್ಕಾರ ಸ್ನೇಹಿತರೆ, ಇವತ್ತಂತೂ ತುಂಬ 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 ಚೆನ್ನಾಗಿರೋ, ತುಂಬ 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 ಸೇಕ್ರೆಡ್ ಅಂತಲೇ ಹೇಳ್ಬೋದು. ಶಂಕರಾಚಾರ್ಯರ ದಿವ್ಯ ಸನ್ನಿಧಾನ ಕಾಲಡಿ ಇದು. ಕೇರಳದಲ್ಲಿ angamali ಯಿಂದ ಕೇವಲ 8 ಕಿಲೋಮೀಟರ್, Trissur ವರೆಗೂ ಟ್ರೈನು ಹೋಗುತ್ತೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಹರಿಯೋ ನದಿ ಪೆರಿಯಾರ್ ನದಿ ಅಂತ ನೋಡಿ. ಇಲ್ಲಿ ಶಂಕರಾಚಾರ್ಯರು ತಾಯಿಗೆ ನದಿ ಏನು ಜಾಗ ಬಿಡಿಸಿ ಕರ್ಕೊಂಡು ಹೋಗಿದ್ದಂಥ ಜಾಗ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಕುಗ್ರಾಮ ಇದು, ಆದರೂ ಬಹಳ ಬ್ಯೂಟಿಫುಲ್ ಆಗಿದೆ. ಒಂದು ಸಲ ಜೀವನದಲ್ಲಿ ಶಂಕರಾಚಾರ್ಯರ ಮೂಲ ಸ್ಥಾನವಾದ ಕಾಲಡಿನ ನೋಡಲೇಬೇಕು. ಬನ್ನಿ ನೋಡಿ, ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಎಷ್ಟು ಪ್ರಶಾಂತವಾಗಿದೆ. ಇಲ್ಲಿ ಜನ ಜಾಸ್ತಿ ಇಲ್ಲ. ಇದು ernakulam ಡಿಸ್ಟ್ರಿಕ್ಟಲ್ಲಿರೋದು. Trissur ವರೆಗೂ ಟ್ರೈನ್ ಇದೆ, ಅಲ್ಲಿಂದನೂ ಹೋಗ್ಬೋದು. ನೋಡಿ, ಈ ಥರ ಇರೋದು. ಇದು ನನ್ನ ಸ್ನೇಹಿತೆ ಹಂಚ್ಕೊಂಡಂಥ ವಿಡಿಯೋ, ಅದನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. Thank you so much ಸ್ನೇಹಿತರೆ, ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ನೋಡಿ, ನೀವು ಒಂದ್ಸಲ ಜೀವನದಲ್ಲಿ ಕಾಲಡಿ ಶಂಕರಾಚಾರ್ಯರ ಮೂಲ ಸ್ಥಾನವನ್ನು ವಿಸಿಟ್ ಮಾಡಿ ಅಂತ ಕೇಳ್ತೀನಿ. ಇದು ಸ್ವಲ್ಪ ಬೆಳಗಿನ ಜಾವದಲ್ಲಿ ತೆಗೆದಿರುವಂಥ ಫೋಟೋ ನೋಡಿ, ಭಾಳ ಚೆನ್ನಾಗಿದೆ ಅಲ್ವಾ? ಹಾಗೆ ಒಳಗಡೆ ಎಲ್ಲ ಎಲ್ಲಿ ಹೋದ್ರೂ ಫೋಟೋ ತೆಗಿಯಕ್ಕೆ ಬಿಡಲ್ಲ, ನಿಮಗೂ ಗೊತ್ತಿದೆ. ಶಂಕರಾಚಾರ್ಯರ ಮೂಲ ಸ್ಥಾನ ಕಾಲಡಿ, kalati ಅಂತೆಲ್ಲ ಕರೀತಾರೆ. ಎಲ್ಲ ನಮ್ಮ ಭಾರತ ದೇಶದಲ್ಲಿ ಎಲ್ಲ ದೇವಸ್ಥಾನಗಳು ಆಲ್ಮೋಸ್ಟ್ ಶಂಕರಾಚಾರ್ಯರೇ ಸ್ಥಾಪಿಸಿದ್ದು ಅಂತ ಹೇಳ್ಬೋದು. ನೋಡಿ, ಶೃಂಗೇರಿ ನೋಡಿದ್ದೀರ ಅಲ್ವಾ? ಹಾಗೆ ಈ ಕಾಲಡಿನೂ ಇವತ್ತು ನೀವು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ. ಭಾಳ ಇಷ್ಟ ಆಗಿದೆ ನಿಮಗೆ ಅಂತ ಅನ್ಕೋತೀನಿ. ತುಂಬ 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 ಪ್ರಶಾಂತವಾದ ಜಾಗ ಇದು. ನೋಡಿ, ಈಗ ತುಂಬ ಇಂಪ್ರೂವ್ ಆಗಿದೆ. ನಾನು ಹೋಗಿ ಸುಮಾರು ವರ್ಷ ಆಯಿತು. ನಾನು 2 ಸಲ ಹೋಗಿದ್ದೀನಿ ಇಲ್ಲಿಗೆ. ಜನ್ಮಭೂಮಿ ಕ್ಷೇತ್ರಂ ಅಂತ ಇದು ಕೇರಳದಲ್ಲಿ ernakulam ಡಿಸ್ಟ್ರಿಕ್ಟು, Trissur ಹತ್ರ ಬರುತ್ತೆ. angamali ಅಂತ ಒಂದು ಜಾಗ ಇದೆ. angamali ಯಿಂದ 8 ಕಿಲೋಮೀಟರ್ ಅಷ್ಟೇ. ನೋಡಿ, ನನ್ನ ಫ್ರೆಂಡು ಎಷ್ಟು ಬ್ಯೂಟಿಫುಲ್ ಆಗಿ ವಿಡಿಯೋ ಶೇರ್ ಮಾಡಿದ್ದಾಳೆ. Thank you so much ಎಲ್ಲರೂ ಈ ವಿಡಿಯೋ ನೋಡ್ತಾ ಇರೋದಕ್ಕೆ. ನೋಡಿ, ಹೀಗೆ ಒಳಗಡೆ ಹೋಗೋಕ್ಕೆ ಈ ಥರ ಇದೆ. ಬಹಳ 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 ಚೆನ್ನಾಗಿರುವಂಥ ದೇವಸ್ಥಾನ. ಶಂಕರಾಚಾರ್ಯರ ಮೂಲ ಸ್ಥಾನ ನೋಡಬೇಕು ಅಂದರೆ ಇಲ್ಲಿಗೆ ಬರಲೇಬೇಕು. ನೋಡಿ, ಯಾರೆಲ್ಲ ಶಂಕರಾಚಾರ್ಯರ ಫಾಲೋವರ್ಸ್ ಇದ್ದೀರಾ ನೋಡಿ, ಒಮ್ಮೆ ನಿಮ್ಮ ಜೀವನದಲ್ಲಿ ಈ ಸ್ಥಳಕ್ಕೆ ವಿಸಿಟ್ ಕೊಡಿ ಅಂತ ಕೇಳ್ಕೊತೀನಿ. ಇಲ್ಲಿ ಶಂಕರಾಚಾರ್ಯರ ತಾಯಿಯ ಬೃಂದಾವನ ಇದೆ, ಹಾಗೆ ಒಳಗಡೆ ಶಾರದಾದೇವಿ ಗುಡಿ ಇದೆ, ಗಣೇಶನ ಗುಡಿನೂ ಇದೆ. ಬಹಳ ಚೆನ್ನಾಗಿದೆ ಸ್ನೇಹಿತರೆ, ಬಹಳ ಚೆನ್ನಾಗಿದೆ. ನೋಡಿ ಒಮ್ಮೆ, ನೋಡಿ ಒಮ್ಮೆ ಭೇಟಿ ಕೊಡಿ. Thank you so much. Thank you.